ವಿಶೇಷವಾಗಿ ಇವತ್ತಿನ ವಿಶೇಷವಾಗಿ ನಮ್ಮ ಬಹಳಷ್ಟು ಸಮಯವನ್ನು ಪರಮಪೂಜ್ಯರ ಅಮೃತ ಸಮಾನವಾಗಿರುವ ಆಶೀರ್ವಚನಕ್ಕೆ ಮೀಸಲಾಗಿರಿಸಿ ಕೆಲವೇ ನಿಮಿಷಗಳಲ್ಲಿ ನಾವು ಪುರಾಣದ ಕಡೆಗೆ ಮುಗಿಸುವಂತಹ ರೀತಿ ಒಳಗೆ ಹೋಗ್ತೀವಿ ಅಂತ. ಇಲ್ಲಿ ತನ ದೇಹದ ವಿಚಾರವನ್ನು ಚಿದಾನಂದ ಅವಧೂತರು ಬರೆದಿರುವಂತಹ ದೇಹದ ವಿಚಾರದ ಪುರಾಣವನ್ನು ಕೇಳಿರಿ. ಈಗ ದೇವಿಯ ಪುರಾಣವನ್ನು ಕೇಳೋಣ. ಏನಂತ ಕೇಳು ಶೌನಕ ದೇವಿಯ ದೊರೆಗೆ ಕಾಲವಾದವರಲ್ಲದಿಲ್ಲವು. ಕೇಳು ಶೌನಕ ದೇವಿಯ ದೊರಲಿ ಕಾಲವಾದವರಿಲ್ಲದಿಲ್ಲವು. ಮೇಲೆ ಬಲ ಮುರಿದೋಡೆ ಚಿಕ್ಸೂರಾನ ಚಮೂರ. ಸಾಲು ಸಾಲಿನ ಹೆಣವ ಕಾಣುತ್ತ ಬಾಳದಲ್ಲಿ ಬೆರಳಿಟ್ಟು ಅಸುರರ್ ಕಾಲಗತಿಯಂತಿ ಹೋದು ಶಿವ ಶಿವ ಎನ್ನುತ್ತ ಬೆರಗಾದ ಎನ್ನುತ್ತೆ ಬೆರಗಾದ. ವಾ ವಾ ವಾ, ಕ್ಯಾ ಬಾತ್ ಹೈ, ಶಬಾಷ್. ಎಂದಿಗೆಯು ತಾನಿಲ್ಲವೀ ಪರಿಯಂದದಲ್ಲಿ ತನು ಜರಗಿ ಪರಿಭವ್ ಬಿಂದು ರಸಿಲೋ ಮಾರೋ ಮಡಿದುದಾಶ್ಚರ್ಯ. ಕೊಂದಳತಿ ಅರಸರ ದೈತ್ಯರಿಗೆಂದು ಮೃತ್ಯುವೆ ಅಹುದು ಶ್ರೀಯ ಲೆಂದನು ತುಡುಕಿದನು ಚಿಕ್ಸುರನಾಗ ಕಾರ್ಮುಕವಾ ಆಗ ಕಾರ್ಮುಕವಾ. ಹೌದಾ? ಓಡುತಿಹ ಬಲಕ ಭಯವೀಯಲು ಕೂಡಿದುದು ಶತಶಂಕ ಬಲಬದು ಆಡಲೇನ್ ರಸಗಳು ಛತ್ರವು ಸಾಲು ಸಾಲಿನಲ್ಲಿ ಜೋಡಿ ಸಾಕ್ಷಣ ರಥವಯ ಕೂಡಿದ ಬುಗಜವರ ಪಾದಾತಿಯು ಕಾಡ ಕಾಡಿಯು ಕೂಣರೇ ಪುಂಚಿದರು ಏನೆಂದ ಹೊಣೆಗಾರು ಮುಂಚಿದರು. ಶಿವಸಾಂಬ ಜೈ ನಮ ಪಾರ್ವತೇಶ್ವರ ಹರ ಹರ ಮಹಾದೇವ. ಇಲ್ಲಿ ತನಕ ಪುರಾಣ ಹೊಳಿ ಹೋದಂಗೆ ಹೋಯ್ತು. ಈಗ ರುದ್ರಾಕಾರವಾಗಿ ಪುರಾಣ ಹೋಗ್ತದೆ. ಇನ್ನೂ ಸ್ವಲ್ಪ ಸೌಂಡ್ ಬಿಲ್ರಪ್ಪ ದೇವಿ ಪುರಾಣದ. ಯಾವಾಗ ಸೇನಾಪತಿಯಾಗಿರುವ ರಸಿಲೋಮ ರಸಿಲೋಮನನ್ನ ಶಿವನು ಕೊಟ್ಟಿರುವಂತಹ ಶಿವನು ಕೊಟ್ಟಿರುವಂತಹ ಖಡ್ಗವನ್ನು ಹಿಡಿಯುವುದರೊಂದಿಗೆ ರುಂಡವನ್ನು ಚಂಡಾಡಿ ಬಿಡ್ತಾಳೆ ತಾಯಿ ಅಂಬಾಭವಾನಿ, ತಾಯಿ ಅಂಬಾಭವಾನಿ. ಕ್ಯಾ ಬಾತ್ ಹೈ.
ಬಹುಶಃ ದೇವಿ ಪುರಾಣದೊಳಗೆ ಹಾಡೋದು, ದೇವಿ ಪುರಾಣದೊಳಗೆ ಹಾರ್ಮೋನಿಯಂ ಸಾಥಿ ಮಾಡೋದು ಅಂದ್ರೆ ಬಹಳಷ್ಟು ಕಲಾವಿದರಿಗೆ, ದಿಗ್ಗಜ ಕಲಾವಿದರು ಸ್ವಲ್ಪ ಹೆಚ್ಚು ಕಮ್ಮ ಆಗ್ತಿತ್ತು, ಹೆಚ್ಚು ಕಮ್ಮ ಆಗ್ತದ. ಬಹುಶಃ ನಮ್ಮ ವಿಜಯಗೆ ಮಾರಿ ಮ್ಯಾಲ ಪಕ್ಕ ಮೀಶಿ ಬಂದಿಲ್ಲ, ಅವನಿಗೆ ಮಾರಿ ಮ್ಯಾಲ ಪಕ್ಕ ಮೀಶಿ ಬಂದಿಲ್ಲ. ಆದರೂ ಭಾಳ ಚೆನ್ನಾಗಿ ಸಭಾನ ಕಂಟ್ರೋಲ್ ಮಾಡ್ತಾನ ಅಂದ್ರೆ ನನ್ನ ವೈಯಕ್ತಿಕವಾಗಿ ಭಾಳ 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 ಆನಂದ ಆಗ್ಲಿಕತ್ತದ. ಇವತ್ತು ವಿಶೇಷವಾಗಿ ಅವನ ಹ್ಯಾಪಿ ಬರ್ತ್ಡೇ ಟು you, ಅವನ ಬರ್ತ್ಡೇ ಕಾರ್ಯಕ್ರಮವನ್ನು ಅದರ ನಮ್ಮ ಕಮಿಟಿಯ ವ್ಯವಸ್ಥಾಪಕ ಎಲ್ಲ ಯುವಕ ಯುವಕರು ಹಾಗೇನೇ ಯಾವ ಉತ್ಸಾಹಿಯಾಗಿರ್ತಕ್ಕಂಥ ಯುವಕರು ಬರ್ತಡೇ ಮಾಡಬೇಕು ಅಂತಿಕೊಂಡು ಏನೆಲ್ಲ ಕೇಕು ಮಾತುಕತೆ ತೆಗೆದುಕೊಂಡು ಬಂದಿದ್ದಾರೆ ಕೂಡ ಅಂತ ಸಮಯದ ಯಾವ ಪುರಾಣದೊಳಗೊಂದು ಐದೇ ನಿಮಿಷ ಅಪ್ಪವ್ರಿಗೆ ಒಂದು ಅವಕಾಶ ಕೊಟ್ಬಿಡ್ರಿ, ಅವ್ರದ್ದು ಮುಗಿಸಿ ತೆಗೆದು ಬಿಡ್ತೀವಿ, ಏನಿಲ್ಲ ಒಂದು ಹಾರ ಶಾಲ್ ಹಾಕಿ ಹ್ಯಾಪಿ ಬರ್ತ್ಡೇ ಟು you ಅಂತಂದ್ಬಿಡ್ತೀವಿ ಅಂತ ಕಮಿಟಿ ವ್ಯವಸ್ಥಾಪಕರಿಗಾಗಲೇ ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳಿಯೊಂದಿಗೆ ಪ್ರತಿಭಾನ್ವಿತ ಯುವ ಗಾಯಕರಾಗಿರುವ ವಿಜಯ್ ಅವರಿಗಾದರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಗುರುಗಳ ಆಶೀರ್ವಾದ ಇರಲಿ ಅಂತ ಶುಭ ಕೋರಿ, ಯಾವಾಗ ಸೇನಾಪತಿ ಸತ್ತನೋ ಓಡಿ ಹೋಗುತ್ತಿರುವಂತಹ ರಾಕ್ಷಸ ಶೂರರಿಗೆ ಹೇಳ್ತಾರೆ ಚಿಕ್ಸುರಾಖ್ಯ ಬಿಡಾಲ ರುದುರ್ಗರು, ಈಕೆ ಹೆಣ್ಣಲ್ಲ, ಈಕೆ ಹೆಣ್ಣಲ್ಲ, ರಾಕ್ಷಸರಿಗೆ ಮೃತ್ಯು ದೇವತೆ, ರಾಕ್ಷಸರಿಗೆ ಮೃತ್ಯು ದೇವತೆ. ಈಗ ತಡೆದುಕೋ ಈ ಬಾಣವನ್ನ ಅಂತ ಚಿಕ್ಸುರಾಖ್ಯ ಯಾವ ದೇವಿಯ ಮ್ಯಾಲ ಬಾಣಗಳ ಮಳೆಯನ್ನ ಸುರಿಸ್ತಾನೆ, ಬಾಣಗಳ ಮಳೆಯನ್ನ ಸುರಿಸ್ತಾನೆ. ದಿಕ್ಕು ಪಾಲಾಗಿ ಓಡುತ್ತಿರುವ ಸೈನಿಕರಿಗೆ ಹುರಿ ಹುಮ್ಮಿಸ್ತಾನೆ. ಹೆದರಬೇಡಿರಿ ಓ ರಾಕ್ಷಸ ಶೂರರೇ, ಹೆದರಬೇಡಿರಿ ಓ ರಾಕ್ಷಸ ಶೂರರೇ, ಈ ಹುಚ್ಚು ಹೆಣ್ಣನ್ನ, ಈ ಹುಚ್ಚು ಹೆಣ್ಣನ್ನ ಹೆಡೆಮುರಿ ಕಟ್ಟಿರಿ ಅಂತ ಚಿಕ್ಸುರಾಕ್ಯ ಚೀರ್ತಾನ, ಹುರಿದುಂಬಿಸ್ತಾನ ರಾಕ್ಷಸ ಶೂರರಿಗೆ, ರಾಕ್ಷಸ ಶೂರರಿಗೆ. ಮುಂಗಾರಿನ ಕೋಲ್ಮಿಂಚು, ಮುಂಗಾರಿನ ಕೋಲ್ಮಿಂಚು ಕಟ್ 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 ಕಲ್ಲೆನ್ನುವ ಹಾಗೆ ಆಕಾಶದೊಳಗ ನಾದ ಆಗುತ್ತದೆ, ಶಬ್ದವಾಗ್ತದೆ. ಮುಂಗಾರಿನ ಭಯಂಕರವಾಗಿರುವ ಮಳೆಯಂತೆ ದೇವಿಯ ಮ್ಯಾಲ ಬಾಣಗಳ ಮಳೆಯನ್ನು ಸುರಿಸ್ತಾರ ಪಾಪಿಷ್ಟರು, ಮಳೆಯನ್ನು ಸುರಿಸ್ತಾರ.
ನಡುವೆ ಬರುವಂತ ಬಾಣಗಳನ್ನ ದೇವಿ, ಬರುವಂತಹ ಎಲ್ಲ ಬಾಣಗಳನ್ನ ತಾಯಿ ಅಂಬಾಭವಾನಿ ಸಾವಿರ ಸಾವಿರ ಕೈಗಳಿಂದ, ಒಂದು ಕೈ ಒಳಗ ಈಟಿಯನ್ನ, ಮತ್ತೊಂದು ಕೈ ಒಳಗ ಬಿಲ್ಲನ್ನ ಬಾಣನ್ನ, ಮತ್ತೊಂದು ಕೈ ಒಳಗ ಅಗ್ನಿಯನ್ನ, ಮತ್ತೊಂದು ಕೈ ಒಳಗ ಕೊಡಲಿಯನ್ನ, ಮತ್ತೊಂದು ಕೈ ಒಳಗ ಬರ್ಚಿಯನ್ನ, ಮತ್ತೊಂದು ಕೈ ಒಳಗ ಖಡ್ಗವನ್ನ, ಒಂದಲ್ಲ ಎರಡಲ್ಲ ಮೂರಲ್ಲ, ಸಾವಿರ ಸಾವಿರ ಕೈಗಳು, ಸಾವಿರ ಸಾವಿರ ಅಸ್ತ್ರಗಳ ಮೂಲಕವಾಗಿ ಅಂಬಾಭವಾನಿ ಶ್ರೀದೇವಿ ಯುದ್ಧವನ್ನು ಮಾಡ್ತಾಳ, ಕೇಕೆಯನ್ನು ಹಾಕ್ತಾಳ ರಾಕ್ಷಸ ಶೂರರಿಗೆ. ಪ್ರಳಯ ಕಾಲದಂತೆ ದೇವಿಯ ಮೈ ಮ್ಯಾಲ ಏ ಹೊಚ್ಚು ಹೆಣ್ಣನ್ನ ಈ ರಣರಂಗಕ್ಕೆ ಬಲಿ ಕೊಡುವೇನು ಅಂತ ರುದರ್ಗ ಓಡೋಡಿ ಬರ್ತಾನ, ಓಡೋಡಿ ಬರ್ತಾನ. ಚೂಪಾದ ಈಟಿಯಿಂದ ಪ್ರಹಾರ ಮಾಡಿದಾಗ, ಚೂಪಾದ ಈಟಿಯಿಂದ ಪ್ರಹಾರ ಮಾಡಿದಾಗ ತಾಯಿ ಸುದರ್ಶನಾಸ್ತ್ರದಿಂದ ಬರುವಂತ ಈಟಿಯನ್ನ ತುಂಡು ತುಂಡು ಮಾಡಿ ಒಗಿತಾಳೆ, ತುಂಡು ತುಂಡು ಮಾಡಿ ಒಗಿತಾಳೆ. ಪ್ರಳಯ ಕಾಲದ ರುದ್ರನಂತೆ ರುದರ್ಗ, ಪ್ರಳಯ ಕಾಲದ ರುದ್ರ ರುದ್ರ ರುದ್ರನಂತೆ ಮತ್ತೆ ಎದ್ದು ಚಿಕ್ಸುರ ಯುದ್ಧದೊಳಗೆ ಯುದ್ಧದೊಳಗೆ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಲೆಕ್ಕಕ್ಕ ಇಟ್ಟಿಲ್ಲ. ಯುದ್ಧದೊಳಗ ಬ್ರಹ್ಮನನ್ನ ವಿಷ್ಣುವನ್ನ ಯಾವ ಮಹೇಶ್ವರನನ್ನೇ ಲೆಕ್ಕಕ್ಕ ಇಟ್ಟಿಲ್ಲ. ಈಕೆ ಏನ್ ಮಾಡ್ಯಾಳು? ಯಾವ ಈ ಹೆಣ್ಣೇನು ಮಾಡ್ಯಾಳ ಅಂತೆ ಭೂಮಿ ಆಕಾಶ ಒಂದಾಗುವಂತೆ, ಭೂಮಿ ಆಕಾಶ ಒಂದಾಗುವಂತೆ ಯಾವ ಗುಡ್ಡಗಳನ್ನ ಪರ್ವತಗಳನ್ನ ಗುಡ್ಡಗಳನ್ನ ಪರ್ವತಗಳನ್ನ ಎತ್ತೆತ್ತೆತ್ತೆತ್ತೆತ್ತೆತ್ತಿ ದೇವಿ ಶಾಂಭವಿಯ ಮೇಲೆ ಒಗೆದಾಗ, ದೇವಿ ಶಾಂಭವಿಯ ಮೇಲೆ ಒಗೆದಾಗ ತಾಯಿ ಅಂಬಾಭವಾನಿ, ತಾಯಿ ಅಂಬಾಭವಾನಿ ಒಂದರ ಹಿಂದ ಒಂದರ ಹಿಂದ ಬರುವಂತ ಪರ್ವತಗಳನ್ನ, ಗುಡ್ಡಗಳನ್ನ, ಕಾಡನ್ನ, ಮೇಡನ್ನ, ಬರುವಂತಹ ಗುಡ್ಡಗಳನ್ನ, ಪರ್ವತಗಳನ್ನ ದೇವೇಂದ್ರನ ವಜ್ರಾಯುಧವನ್ನು ತೆಗೆದುಕೊಳ್ಳುವುದರೊಂದಿಗೆ, ದೇವೇಂದ್ರನ ವಜ್ರಾಯುಧವನ್ನು ತೆಗೆದುಕೊಳ್ಳುವುದರೊಂದಿಗೆ ಆ ಬರತಕ್ಕಂತಹ ಎಲ್ಲ ಬೆಟ್ಟ ಗುಡ್ಡಗಳನ್ನು ತುಂಡು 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 ಮಾಡ್ತಾಳ. ಆ ತುಂಡರಿಸಿದ ಪರ್ವತಗಳು ಸಮುದ್ರಕ್ಕೆ ಹೋಗಿ ಬೀಳ್ತಾವ, ಸಮುದ್ರಕ್ಕೆ ಹೋಗಿ ಬೀಳ್ತಾವ. ಜೋರಾದ ಚಪ್ಪಾಳೆ ಬರಲಿ ತಾಯಿ ಎಂದರೆ.
ರುದರ್ಗ ಏಳ್ತಾನೆ. ರುದರ್ಗ ಎದ್ದಾಗ ಮಳೆಗಾಲದ ಮಳೆಯ ಗರೆದಂತೆ ಮಳೆಗಾಲದ ಮಳೆಯ ಬರುವ ಬಾಣಗಳನ್ನು ಬಿಡಿಸ್ತಾನ ರುದರ್ಗ. ನೋಡ್ರಿ, ಈಗಲೂ ಕೂಡ ಯಾವಾಗ ಬರಗಾಲ ಬಂದದ ಅಂತಂದ್ರೆ ರಾಜ್ಯ ಸರ್ಕಾರದವರು ಮೋಡ ಬಿತ್ತನೆ ಕಾರ್ಯಕ್ರಮವನ್ನು ಹಮ್ಮಿಕೋತಾರೆ. ಮೋಡ ಬಿತ್ತನೆ ಕಾರ್ಯಕ್ರಮವನ್ನ ಅಂತ ಮೋಡದ ಮ್ಯಾಲ ಹೋಗಿ ಯಾವ ಆಧುನಿಕ ಉಪಕರಣಗಳಿಂದ ಮೋಡದ ಮ್ಯಾಲೆ ಸಿಂಪರಣೆ ಮಾಡಿದ್ರ ಮುಂದೆ ಎರಡು ಮೂರು ದಿನದಾಗ ಮಳೆ ಆಗ್ತಕ್ಕಂಥದ್ದು ಕಳೆದ ವರ್ಷಗಳಲ್ಲಿ, ಅನೇಕ ವರ್ಷಗಳಲ್ಲಿ ನಾವೆಲ್ಲ ಈ ವ್ಯವಸ್ಥೆಯನ್ನು ಕೇಳಿರ್ತಕ್ಕಂಥದ್ದು, ನೋಡಿರ್ತಕ್ಕಂಥದ್ದು. ಯಾವ ರುದರ್ಗ ಅಂತಾನೆ ಮಳೆಯ ಬಾಣಗಳನ್ನು ಮಳಿ ಹ್ಯಾಂಗ ರಪ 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 ಬರ್ತದ, ಮಳಿ ಹ್ಯಾಂಗ ಮುಂಗಾರಿನ ಮಳಿ ಬರ್ತದ. ಮಳೆಯ ಬಾಣಗಳನ್ನ ತಾಯಿ ಅಂಬಾಭವಾನಿ ಮೇಲೆ ಬಿಟ್ಟಾಗ ತಾಯಿ ಅಂಬಾಭವಾನಿ ವಾಯುವಿನ ಬಾಣದಿಂದ ಬರುವಂತಹ ಎಲ್ಲ ಬಾಣಗಳನ್ನ ಛಿದ್ರ ಛಿದ್ರ ಬೇರೆಡೆಗೆ ಹೋಗುವಂತೆ ಮಾಡ್ತಾಳೆ ತಾಯಿ ಅಂಬಾಭವಾನಿ. ಮಳೆ ಬರ್ಲಕತ್ತು ಅಂದ್ರ, ರಭಸವಾಗಿ ಗಾಳಿ ಬೀಸ್ಲಕತ್ತು ಅಂದ್ರೆ ರೈತಾಪಿ ವರ್ಗದವ್ರು ನೀವು ಅಂತೀರಿ, ಇದ್ಯಾಕೆ ಬಿಟ್ಟು ಮಾರಾಯ ಮಳೆ ಬರ್ತಿತ್ತು ಮತ್ತೊಂದು ಕಡೆ ಒಯ್ದು ಬಿಡ್ತದ ಅಂತ ನೀವಂತೀರಿ. ಹಂಗ ರುದರ್ಗ ರಾಕ್ಷಸ ದೇವಿಯ ಮ್ಯಾಲ ಮಳೆಯ ಬಾಣಗಳ ಒಂದೇ ಸಮನಾಗಿ ಬಿಟ್ಟಾಗ ತಾಯಿ ವಾಯುವಿನ ಗಾಳಿಯ ಬಾಣಗಳನ್ನು ಬಿಟ್ಟು ಆ ಬಾಣಗಳನ್ನೆಲ್ಲ ಓಡಿಸ್ತಾಳೆ ತಾಯಿ ಅಂಬಾಭವಾನಿ. ಚಿಕ್ಸುರ ಅಂತಾನೆ, ಭಲೆ ಭಲೆ ಸ್ತ್ರೀಯೇ, ಭಲೆ ಭಲೆ ಸ್ತ್ರೀಯೇ, ಈಗ ನಿನ್ನ ಶೌರ್ಯಕ್ಕೆ ಮೆಚ್ಚಿದೆನು, ನಿನ್ನ ಶೌರ್ಯಕ್ಕೆ ಮೆಚ್ಚಿದನು, ಈಗ ಇದೋ ತಡೆದುಕೋ, ಇದೋ ತಡೆದುಕೋ ಅಂತೆ ನಿಶಿಬಾ ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ದೇವಿಯ ಮ್ಯಾಲ ನಿಶಿಬಾ ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ನಿಶಿಬಾ ಅಸ್ತ್ರ ಅಂದ್ರೆ ಕತ್ತಲಾಗೋದು, ಇಡೀ ಭೂಮಂಡಲ ಕತ್ತಲಾಗೋದು ನಿಶಿಬಾ ಅಸ್ತ್ರ ಅಂತ ಕರೀತಾರೆ. ಇಡೀ ಭೂಮಂಡಲ ಕತ್ತಲಾದಾಗ ಚಿಕ್ಸುರಾಕ್ಯ ನಿಶಿಬಾ ಅಸ್ತ್ರವನ್ನ ಪ್ರಯೋಗ ಮಾಡಿದಾಗ ಇಡೀ ಭೂಮಂಡಲ ಕತ್ತಲಾಗತ್ತನ, ಒಬ್ಬರು ಮಾರಿ ಒಬ್ಬರು ಕಾಣಲ್ಲ. ಅವಾಗ ತಾಯಿ ಅಂಬಾಭವಾನಿ ನಿಶಿಬಾ ಅಸ್ತ್ರಕ್ಕೆ ಪ್ರತ್ಯುತ್ತರವಾಗಿ ಯಾವ ಅಸ್ತ್ರವನ್ನು ಬಿಡ್ತಾಳ ಅಂದ್ರೆ ದಿನಕರಾಸ್ತ್ರವನ್ನು ಪ್ರಯೋಗ ಮಾಡ್ತಾಳ. ಜೋರಾದ ಚಪ್ಪಾಳೆ ಬರಲಿ ತಾಯಿ ಎಂದರೆ ದಿನಕರಾಸ್ತ್ರವನ್ನು ಪ್ರಯೋಗ ಮಾಡ್ತಾಳೆ. ದಿನಕರಾಸ್ತ್ರ ಅಂದ್ರೆ ಸೂರ್ಯೋದಯ ಅಸ್ತ್ರ ಅಂತ.
ಸೂರ್ಯೋದಯವಾದಾಗ ಕತ್ತಲೆಲ್ಲ ಹೋಯ್ತು, ಮತ್ತೆ ಯಥಾಸ್ಥಿತಿ ಆಯಿತು. ಚಿಕ್ಸುರಾಖ್ಯ ಸಿಟ್ಟಿನಿಂದ ಚಿಕ್ಸುರಾಖ್ಯ ಸಿಟ್ಟಿನಿಂದ ಒಮ್ಮೆಲೆ ದೇವಿ ಅಂಬಾಭವಾನಿಯ ಮೇಲೆ ಯಾವ ಅಸ್ತ್ರ? ಇಂದ್ರಾಸ್ತ್ರ, ಯಮನಾಸ್ತ್ರ, ಇಂದ್ರಾಸ್ತ್ರ, ಯಮನಾಸ್ತ್ರ, ಆಗ್ನೇಯಾಸ್ತ್ರ, ಸೂರ್ಯಾಸ್ತ್ರ, ಸುದರ್ಶನಾಸ್ತ್ರ ಮೊದಲಾದ ಎಲ್ಲ ಬಾಣಗಳನ್ನು ಕ್ರೋಢೀಕರಣ ಮಾಡಿ ಒಮ್ಮೆಲೆ ದೇವಿಯ ಮ್ಯಾಲ ಅಂಬಾಭವಾನಿಯ ಮೇಲೆ ಪ್ರಯೋಗ ಮಾಡ್ತಾನೆ. ಬರುವಂತಹ ಎಲ್ಲ ಬಾಣಗಳು ಬೆಂಕಿ ಉಂಡೆಗಳಾಗಿ ಎಲ್ಲ ಬಾಣಗಳು ಬರುವಂತಹ ವೇಳೆದೊಳಗಾಗಿ ಒಂದೊಂದೇ ಅಸ್ತ್ರ, ಇಂದ್ರಾಸ್ತ್ರ, ಯಮನಾಸ್ತ್ರ, ಆಗ್ನೇಯಾಸ್ತ್ರ, ಸೂರ್ಯಾಸ್ತ್ರ, ಸುದರ್ಶನಾಸ್ತ್ರ, ಬರುವಂತಹ ಎಲ್ಲ ಬಾಣಗಳನ್ನು ನೋಡಿ ತಾಯಿ ಅಂಬಾಭವಾನಿ ಭೂಮಿ ಆಕಾಶ ಒಂದಾಗುವಂತೆ, ಭೂಮಿ ಆಕಾಶ ಒಂದಾಗುವಂತೆ ಆಂತ ಬಾಯನ್ನು ತೆರೆಯುವುದರೊಂದಿಗೆ ಆ ಬರುವಂತ ಎಲ್ಲ ಅಸ್ತ್ರಗಳನ್ನು ಅನಾಮತ್ತಾಗಿ ನುಂಗಿ ಢೇಕರಿಕೆಯನ್ನು ಹೊಡಿತಾಳೆ ತಾಯಿ ಅಂಬಾಭವಾನಿ.
ಅಂಬಾಭವಾನಿ ಮಾತಾ ಕಿ ಜೈ.
ಇದರಿಂದ ಸಿಟ್ಟಿಗೆದ್ದ ಚಿಕ್ಸುರ, ಇದರಿಂದ ಎಲ್ಲ ಬಾಣಗಳು ಅನಾಮತ್ತಾಗಿ ನುಂಗಿಬಿಟ್ಲು ತಾಯಿ ಅಂಬಾಭವಾನಿ. ನುಂಗಿದಾಗ ಸಿಟ್ಟಿಗೆದ್ದ ಚಿಕ್ಸುರ, ಇವಳ ಸಮೇತ ಭೂಮಂಡಲವನ್ನೇ ಸುಡುವೆನು, ಇವಳ ಸಮೇತ ಈ ಅಖಂಡ ಭೂಮಂಡಲವನ್ನೇ ಸುಡುವೆನು ಅಂತೆ ನಾರಾಯಣಾಸ್ತ್ರವನ್ನು ಹಿಡಿತಾನೆ ಚಿಕ್ಸುರಾಖ್ಯ. ನಾರಾಯಣಾಸ್ತ್ರ ಹಿಡಿತಾನೆ. ದೇವಾನುದೇವತೆಗಳೆಲ್ಲ ಕಣ್ಣಾಗ ನೀರು ಬರ್ತಾವೆ. ವಾ ವಾ ಕ್ಯಾ ಬಾತ್ ಹೈ. ದೇವಾನುದೇವತೆಗಳೆಲ್ಲ ಕಣ್ಣಾಗ ನೀರು ಬರ್ತಾವೆ. ನಾವು ಗಂಡಸರು, ನಾವು ಗಂಡಸರು, ಮೀಸೆ ಹೊತ್ತ ಗಂಡಸರು, ನಮಗೆ ಧಿಕ್ಕಾರವಿರಲಿ. ನಮ್ಮ ತಾಯಿ ಜಗಜ್ಜನನಿ ಹೆಣ್ಣು, ಹೆಣ್ಣು ಹೆಣ್ಣುಮಗಳನ್ನ ಮುಂದು ಮಾಡಿ ನಾವು ಹಿಂದೆ ನಿಂತೀವಲ್ಲಪ್ಪ. ಹೇ ನಾರಾಯಣ, ಹೇ ನಾರಾಯಣ, ರಾಕ್ಷಸರ ಕೈಯಾಗ ರಾಕ್ಷಸರ ಕೈಯಾಗ ಭೂಮಂಡಲವನ್ನೇ ಸುಡಲು ಕೊಟ್ಟೆ ಏನಯ್ಯ ಓ ನಾರಾಯಣನೇ.
ಓ ನಾರಾಯಣ ನಾರಾಯಣ.
ಭೂಮಂಡಲವನೆ ಸುಡಲು ದೈತ್ಯರ ಕೈಯಾಗ ನಾರಾಯಣಾಸ್ತ್ರವನ್ನು ಕೊಟ್ಟೆಯ ನನ್ನ ತಂದೆ.
ತಂದೆ ತಂದೆ.
ಯಾವಾಗ ಚಿಕ್ಸುರಾಖ್ಯ ನಾರಾಯಣಾಸ್ತ್ರವನ್ನು ಹಿಡಿತಾನ, ದೇವತೆಗಳೆಲ್ಲ ಗಡಗಡ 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 ನಡಗಲಕತ್ರು. ದೇವತೆಗಳೆಲ್ಲ ಗಡಗಡ ನಡಗಲಕತ್ರು. ಸಮುದ್ರ ಬತ್ತಿ ಹೋಗುತ್ತದ, ಸಮುದ್ರ ಬತ್ತಿ ಹೋಗುತ್ತದ. ಆಕಾಶದೊಳಗ ಬೆಂಕಿಯ ಮಳೆ ಆಗುತ್ತದ, ಆಕಾಶದೊಳಗ ಬೆಂಕಿಯ ಮಳೆ ಆಗುತ್ತದ. ಭೂಮಿ ಎರಡು ಹೋಳಾಗುತ್ತದ. ನಾರಾಯಣಾಸ್ತ್ರಕ್ಕ ಭೂಮಿ ಎರಡು ಹೋಳಾಗುತ್ತದ. ಬ್ರಹ್ಮಾಂಡ ಬಿರಿಯುವ ಅಸ್ತ್ರ, ಬ್ರಹ್ಮಾಂಡ ಬಿರಿಯುವಂತ ಬರುವಂತ ಮುಂಗಾರಿನ ಕೋಲ್ಮಿಂಚು ಕಟ್ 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 ಕಲ್ ಎನ್ನುವ ಹಾಗೆ ಬರುವಂತ ನಾರಾಯಣಾಸ್ತ್ರವನ್ನು ನೋಡಿ ನಿಗಿ ನಿಗಿ ನಿಗಿನಿ ನಾರಾಯಣ ಅಸ್ತ್ರವನ್ನು ನೋಡುವುದರೊಂದಿಗೆ ತಾಯಿ ಅಂಬಾಭವಾನಿ ಅನಾಮತ್ತಾಗಿ ಭೂಮಿ ಆಕಾಶ ಬಂದಾಗುವಂತೆ ಬಾಯನ್ನು ತೆರೆಯುವುದರೊಂದಿಗೆ ನಾರಾಯಣಾಸ್ತ್ರವನ್ನು ನುಂಗಿ ಢೇಕರಿಕೆಯನ್ನು ಹೊಡಿತಾಳೆ ತಾಯಿ ಅಂಬಾಭವಾನಿ.
ಜಗನ್ಮಾತೆ ಅಂಬಾಭವಾನಿ ಮಾತಾ ಕಿ ಜೈ.
ಶಿಕ್ಷುರಾಖ್ಯ ನಿಂತುಟ್ಟು ನಾರಾಯಣಾಸ್ತ್ರವನ್ನೇ ಅಂಬಾಭವಾನಿ ಶ್ರೀದೇವಿ ಚಂಡಿ ಚಾಮುಂಡಿ ಆದಿಶಕ್ತಿ ಪರಾಶಕ್ತಿ ದುರ್ಗಾಶಕ್ತಿ ನುಂಗ್ಯಾಳ ಅಂದ್ರೆ ಸಾಮಾನ್ಯ ಹೆಣ್ಣಲ್ಲ ಈಕೆ. ಹೇ ಹುಚ್ಚು ಸ್ತ್ರೀಯೇ, ಹೇ ಹುಚ್ಚು ಸ್ತ್ರೀಯೇ, ನೀನಾರು ಇಂಥ ದಿವ್ಯಾಸ್ತ್ರವನ್ನು ನುಂಗಬೇಕಾಗಿತ್ತು ಅಂದ್ರೆ ನಿನ್ನ ಹೆಸರೇನು, ನಿನ್ನ ನಾಮ ಯಾವುದು ಅಂದಾಗ ತಾಯಿ ಅಂಬಾಭವಾನಿ ಹೇಳ್ತಳ, ಹೇ ದುಷ್ಟ ಚಿಕ್ಸುರನೇ, ಈಗ ನಾನು ಈ ಜಗತ್ತಿಗೆ ಒಡೆಯಳಿದ್ದೀನಿ, ಜಗತ್ತಿಗೆ ತಾಯಿ ಇದ್ದೀನಿ. ದೇವಾನು ದೇವತೆಗಳ ಶಕ್ತಿಯಿಂದ ಉದಯಿಸಿದಾಕೆ. ಈಗ ನೀ ಕೇಳಿದಿ ಅಂದ್ರೆ ಹೇಳಬೇಕಾದ ನನ್ನ ಕರ್ತವ್ಯ. ಶಾಂಭವಿ ಅಂತಾರ, ಜಗದೀಶ್ವರಿ ಅಂತಾರ, ಅಂಬಾಭವಾನಿ ಅಂತ ಕರೀತಾರ, ಶ್ರೀದೇವಿ ಅಂತ ಕರೀತಾರ. ನಿಮ್ಮನ್ನ ಸಮ್ಮರಿಸಿದಲ್ಲದೆ ನನ್ನ ಅವತಾರ ಸಮಾಪ್ತಿಯಾಗದು.
ನಿಮ್ಮನ್ನ ಕೊಂದಲ್ಲದೆ ನನ್ನ ಅವತಾರ ಸಮಾಪ್ತಿಯಾಗದು ಅಂತೆ ಚಿಕ್ಸುರ ಕತ್ತಿಯಿಂದ ಸಿಂಹಕ್ಕೆ ಹಾಗೂ ತಾಯಿಯ ಕಿರೀಟಕ್ಕೆ ಗಾಯಗೊಳಿಸಿದಾಗ ಯಾವ ಚಿಕ್ಸುರ ಮುಂದುವರಿದು ತಾಯಿ ಶ್ರೀದೇವಿಗೆ ಗಾಯಗೊಳಿಸಿರ್ತಕ್ಕಂತಹ ವೇಳೆದೊಳಗಾಗಿ ಸಿಟ್ಟಿನಿಂದ ತಾಯಿ ಅಂಬಾಭವಾನಿ ಶ್ರೀದೇವಿ ಗರ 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 ಗರನ ಹಲ್ಲನ್ನ ಕಡಿಯುವುದರೊಂದಿಗೆ ಭೂಮಿ ಆಕಾಶ ಬಂದಾಗುವಂತೆ ಚಟ್ಟನೆ ಚೀರುವುದರೊಂದಿಗೆ ಶಿವನು ಕೊಟ್ಟಿರುವ ತ್ರಿಶೂಲದಿಂದ ಚಿಕ್ಸುರನ ಎದೆಗೆ ಪ್ರಹಾರವನ್ನು ಮಾಡ್ತಾಳೆ ತಾಯಿ ಅಂಬಾಭವಾನಿ.
ಶ್ರೀ ಅಂಬಾಭವಾನಿ ಮಾತಾ ಕಿ ಜೈ.
ಈ ಹುಚ್ಚು ಹೆಂಗಸರನ್ನ ಹಿಡೀರಿ ಅಂತ ಓಡೋಡಿ ಬರುವ ರುದರ್ಗನನ್ನ ಓಡೋಡಿ ಬರುವ ರುದರ್ಗನನ್ನ ಭಯಂಕರವಾಗಿರುವ ಶಿವನು ಕೊಟ್ಟಿರುವ ತ್ರಿಶೂಲವನ್ನ ಖಡ್ಗವನ್ನು ಹಿರಿಯುವುದರೊಂದಿಗೆ ರುಂಡವನ್ನ ಚಂಡಾಡಿ ಬಿಡ್ತಾಳೆ ತಾಯಿ ಅಂಬಾಭವಾನಿ.
ಹೇ ಜಗದಂಬೆ ಹೇ ಮೂಕಾಂಬೆ ಶರಣು ಶರಣುದೇ ಅಮ್ಮ, ಪಾದಕ್ಕೆ ಶರಣುದೇ ನಿನ್ನ ಪಾದಕ್ಕೆ ಶರಣುದೇ. ಹೇ ಜಗದಂಬೆ ಹೇ ಮೂಕಾಂಬೆ ಜಯ ಜಗದಂಬೆ ಹೇ ಮೂಕಾಂಬೆ ಶರಣು ಶರಣುದೇ ಅಮ್ಮ, ಪಾದಕ್ಕೆ ಶರಣುದೇ ನಿನ್ನ ಪಾದಕ್ಕೆ ಶರಣುದೇ ನಿನ್ನ ಪಾದಕ್ಕೆ ಶರಣುದೇ ನಿನ್ನ ಪಾದಕ್ಕೆ ಶರಣುದೇ.
ಸುಂದರ ಅತಿ ಸುಂದರವಾಗಿ ಹಾಡಿರುವ ಗವಾಯಿಗಳವರಿಗೆ ಮತ್ತೊಮ್ಮೆ ಮಗುದೊಮ್ಮೆ ವಂದನೆ ಅಭಿನಂದನೆಯನ್ನು ಸಲ್ಲಿಸೋಣ.